ಶುಭೋದಯ ಫ್ರೆಂಡ್ಸ್, Dhyanamruta ಕ್ಕೆ ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಇವತ್ತು ನಾವೊಂದು ಜಿಜ್ಞಾಸೆಯನ್ನು ಕುರಿತು ಮಾತನಾಡೋಣ. ಅದೇನು ಜಿಜ್ಞಾಸೆ ಅಂತೀರಾ? ಪರಮಾತ್ಮನನ್ನ ಎಲ್ಲಿ ಕಾಣಬೇಕು ಅನ್ನುವಂತಹ ಜಿಜ್ಞಾಸೆ. ನಾವು ಪರಮಾತ್ಮನನ್ನ ಆಲ್ರೆಡಿ ದೇವಸ್ಥಾನಗಳಲ್ಲಿ, ಗುಡ್ಡಗಳಲ್ಲಿ, ಇನ್ಯಾವುದೋ ದೂರದ ಎತ್ತರದ ಪ್ರದೇಶಗಳಲ್ಲಿ, ಹೀಗೆ ಮೂರ್ತಿಗಳಲ್ಲಿ, ಕಲ್ಲುಗಳಲ್ಲಿ, ಆಡಂಬರದ ವಜ್ರ ವೈಡೂರ್ಯಗಳನ್ನು ತುಂಬಿದಂತಹ ಇನ್ಯಾವುದೋ ರೀತಿಯಲ್ಲಿ ಭಗವಂತನನ್ನ ಕಾಣೋದನ್ನ ರೂಢಿಸ್ಕೊಂಡಿದ್ದೀವಿ. ಆದರೆ ಪರಮಾತ್ಮನನ್ನ ಎಲ್ಲಿ ನೋಡಬೇಕು, ಹೇಗೆ ನೋಡಬೇಕು ಅನ್ನುವಂತಹ ಜಿಜ್ಞಾಸೆಗೆ ಇವತ್ತೊಂದು ಅಂತಿಮ ರೂಪ ಕೊಡೋ ಪ್ರಯತ್ನ ಮಾಡೋಣ. ಎಲ್ಲರಲ್ಲೂ ಪರಮಾತ್ಮನನ್ನೇ ನೋಡುವ ಒಂದು ದಿನದ ವೃತ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ನಾವು ಇವತ್ತು ನೋಡೋಣ. ಹಾಗಾದ್ರೆ ಪರಮಾತ್ಮ, ಪರಬ್ರಹ್ಮ ಅಂತಂದ್ರೇನು, ಅದಕ್ಕೆ ಸಿದ್ಧರು ಕೊಟ್ಟಿರುವಂತಹ ವ್ಯಾಖ್ಯಾನವೇನು ನೋಡೋಣ. ಯಾವ ಪರಬ್ರಹ್ಮದ ನಾಶ ಎಂದೂ ಆಗುವುದಿಲ್ಲವೋ, ಯಾವುದು ಸೂಕ್ಷ್ಮಕ್ಕಿಂತಲೂ ಸೂಕ್ಷ್ಮ ಆಗಿದೆಯೋ, ಯಾವುದು ಸಂಸಾರದ ಸಮಸ್ತ ಕಾರ್ಯ ಮತ್ತು ಕಾರಣಗಳ ಆಧಾರಭೂತವೋ, ಯಾವುದು ಎಲ್ಲ ಭೂತಗಳ ಆತ್ಮವೋ ಅದೇ ಪರಮಾತ್ಮ, ಅದು ನೀನು ಅಂತ ಸಿದ್ಧಿಪುರುಷರು ಹೇಳ್ತಾರೆ. ಪರಮಾತ್ಮ ಇನ್ನೆಲ್ಲೋ ಇಲ್ಲ, ನಿನ್ನಲ್ಲೇ ಇದ್ದಾನೆ ಅನ್ನುವಂತಹ ಒಂದು ತತ್ವವನ್ನ ಇಲ್ಲಿ ಹೇಳಲಾಗುತ್ತೆ. ಆದ್ರೆ ಪರಮಾತ್ಮ ಅದು ನೀನೇ ಅಂತ ಹೇಳಿದಾರಲ್ಲ, ಇಲ್ಲಿ ಬರುತ್ತೆ ನೋಡ್ರಿ ಸಮಸ್ಯೆ. ಆ ನೀನುವಿನ ಅರ್ಥ ಏನು? ನೀನು ಪರಬ್ರಹ್ಮ ಅಂತಂದ್ರೇನು? ನೀನು ಪರಬ್ರಹ್ಮ ಹೀಗೆ ಹೇಳೋದ್ರ ಉಪಯೋಗ ಏನು ಮತ್ತೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ತಿಳಿಬೇಕು. ನೀವೆಲ್ಲರೂ ಸಾಗರವನ್ನು ನೋಡಿರ್ತೀರಿ. ನಾವು ಅಲೆಯೊಂದಿಗೆ ಸೇರ್ಕೊಂಡಾಗ ಹೇಳ್ತೀವಿ ಸಾಗರವೇ ನಾವು ಅಂತ. ಅಲೆಯಲ್ಲಿ ಸಾಗರ ಇದೆ, ಹೌದೋ ಅಲ್ವೋ? ಅಲೆಗಳೆಲ್ಲ ಸೇರಿನೇ ಸಾಗರ ಆಗಿದೆ. ಹಾಗಾದ್ರೆ ಇದೊಂದು ರೀತಿ ವಿಷಯ ಆಯ್ತು. ಇನ್ನೊಂದು ಸೈಡನ್ನು ನೋಡೋಣ. ಅಲೆಯ ಜೊತೆಗೆ ನಾವು ಸಾಗರ ಅಂತ ಹೇಳ್ಬೇಕಾದ್ರೆ ಅಲೆಯ ಒಂದು ಭಾಗವೋ ಅಥವಾ ಸಾಗರದ ಒಂದು ಹನಿಯೋ ಅನ್ನೋದು ನಿರ್ಧಾರ ಆಗ್ಬೇಕಲ್ವೇ? ಕಬೀರರು ತಮ್ಮ ಪದ್ಯಗಳಲ್ಲಿ ಅಂದ್ರೆ ದೋಹೆಗಳಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಹುಡುಕುತ್ತಾ ಹುಡುಕುತ್ತಾ ನಾನು ಕಳೆದು ಹೋದೆ, ಹನಿ ಸಾಗರದಲ್ಲಿ ಬಿದ್ದಿತು ಮತ್ತು ಹನಿ ಸಾಗರದಲ್ಲಿ ಇಲ್ಲವಾಯಿತು.
ಅದನ್ನು ಈಗ ಹೇಗೆ ವಾಪಸ್ಸು ಪಡೆಯಲಿ ಅಂತ ಕಬೀರರು ಒಂದು ಪದ್ಯದಲ್ಲಿ ಹೇಳ್ತಾರೆ. ಅದೇ ಕಬೀರರು ಇದೇ ವಿಷಯವನ್ನ ಇನ್ನೊಂದು ಪದ್ಯದಲ್ಲಿ ಯಾವ ತರ ಬರೀತಾರಂದ್ರೆ, ಹನಿ ಸಾಗರದಲ್ಲಿ ಬಿದ್ದರೂ ಅದನ್ನು ಯಾವಾಗಲಾದರೂ ಹುಡುಕಬಹುದಿತ್ತು, ಈಗಂತೂ ಇನ್ನೂ ಕಷ್ಟ ಆಯಿತು, ಈಗಂತೂ ಸಾಗರವೇ ಹನಿಯಲ್ಲಿ ಬಿತ್ತು, ಈಗ ಹುಡುಕಲು ಯಾವ ಉಪಾಯವೂ ಇಲ್ಲ ಅಂತ. ಹಾಗಾದ್ರೆ ಇಲ್ಲಿ ಹನಿ ಯಾರು, ಸಾಗರ ಯಾರು? ಪ್ರಶ್ನೆಗಳೆತ್ತಲ್ವಾ? ಹಾಗಾದ್ರೆ ತಿಳ್ಕೊಳ್ಳೋಣ. ಹನಿ ಯಾರು? ನೀವು ನಿಮ್ಮನ್ನ ಹನಿಗೆ ಆದ್ರೂ ಹೋಲಿಸ್ಕೊಡ್ರಿ, ಸಾಗರಕ್ಕಾದ್ರೂ ಹೋಲಿಸ್ಕೊಡ್ರಿ, ಆದ್ರೆ ಅಂತಿಮದಲ್ಲಿ ಅವೆರಡೂ ಸೇರಲೇಬೇಕು. ಹೌದು ಫ್ರೆಂಡ್ಸ್, ನಾವು ಹನಿ ಅಂತಾದ್ರೆ ಪರಮಾತ್ಮ ಸಾಗರ ಅಂತಾದ್ರೆ ಇಬ್ಬರೂ ಸೇರಲೇಬೇಕಲ್ಲವೇ ಒಂದಲ್ಲ ಒಂದು ದಿವಸ. ಇಲ್ಲವೇ ನಾವೇ ಸಾಗರ, ಆ ಹನಿಯೇ ಪರಮಾತ್ಮ ಅಂತ ಆದ್ರೂ ಕೂಡ ಪರಮಾತ್ಮ ನಮ್ಮಲ್ಲೇ ಆವಿರ್ಭವಿಸಿದ್ದಾನಲ್ಲವೇ? ಅದರ ಅರಿವನ್ನು ಹೊಂದಿದ ದಿನ ಈ ಎರಡೂ ಪದ್ಯಗಳ ಅರ್ಥ ಒಂದೇ ಅಂತಾಗತ್ತೆ. ಹನಿ ಸಾಗರದಲ್ಲಿ ಬಿದ್ದರೆ ಹುಡುಕಬಹುದು, ಅದು ಅತಿ ಚಿಕ್ಕ ವಸ್ತು, ಆದ್ರೆ ಕಷ್ಟ ಆಗುತ್ತೆ. ಆದ್ರೂ ಹುಡುಕುತ್ತಾ ಹುಡುಕುತ್ತಾ ಒಂದು ಹನಿಯನ್ನ ನಾವು ಸಾಗರದಿಂದ ಸಪ್ರೇಟ್ ಮಾಡಬಹುದು. ಹನಿಯಲ್ಲೇ ಸಾಗರ ಬಿತ್ತು ಅಂತ ಅಂದಾಗ ಹುಡುಕೋದಕ್ಕೆ ಉಪಾಯನೇ ಉಳಿದಿರೋದಿಲ್ಲ. ಹೇಗೆ ಒಂದು ಹನಿಯನ್ನು ಉಳಿಸಿ ಸಾಗರವನ್ನೆಲ್ಲ ಒಂದ್ ಕಡೆಗೆ ಎತ್ತಿಡ್ತೀರಿ? ಎಲ್ಲ ಕಲ್ಪನೆಯನ್ನು ಸುಳ್ಳಾಗ್ಬಿಡುತ್ತಲ್ವಾ? ಹಾಗೆ ಹನಿಯಲ್ಲಿ ಸಾಗರದ ಬೀಳುವಿಕೆ ಅಂತಾಗ್ಲಿ ಇದು, ಅಥವಾ ಸಾಗರದಲ್ಲಿ ಹನಿ ಬೀಳುವಿಕೆ ಅಂತಾಗ್ಲಿ, ಎರಡರ ಅರ್ಥ ಒಂದೇ. ಯಾವಾಗ ಅಂದ್ರೆ ಯಾವಾಗ ಪರಮಾತ್ಮನನ್ನ ನಾವು ಸ್ವೀಕಾರ ಮಾಡ್ತೀವಿ ಅನ್ನುವಂಥದ್ದು. ಇವನ್ನೆಲ್ಲ ಭೌತಿಕ ಘಟನೆಯಂತಾಗ್ಲಿ ಭೌತಿಕ ಜಗತ್ತಿನ ಆಚೆಯಾಗಿ ನಾವು ಆಲೋಚನೆ ಮಾಡಿದಾಗ ಇದರ ಅರ್ಥ ತಿಳಿಯುತ್ತೆ. ಈ ತರ ಒಂದು ಘಟನೆ ಯಾವಾಗ್ಲೋ ಸಾಗರ ಹನಿಯೊಳಗೆ ಬೀಳುತ್ತೆ ಅನ್ನುವಂತಹ ಸತ್ಯ ಭೌತಿಕ ಜಗತ್ತಿನಲ್ಲಿ ಎಂದೂ ಸಾಧ್ಯ ಆಗಲ್ಲ. ಸಾಗರ ಯಾವತ್ತೂ ಹೋಗಿ ಹನಿಗೆ ಸೇರೋದಿಲ್ಲ, ಹನಿ ಸಾಗರ ಹೋಗಿ ಸೇರುತ್ತೆ ಅನ್ನುವಂಥ ವಾದ ನಮ್ದು. ಸಾಗರ ಹನಿಯಲ್ಲಿ ಬೀಳುವಂತಹ ಘಟನೆಯನ್ನ ನಾವು ನೋಡಬಹುದು. ಹಾಗೇನೆ ನಾವು ಹೋಗಿ ಪರಮಾತ್ಮನೊಂದಿಗೆ ಮಿಲನ ಆಗುತ್ತೀವಿ ಅಂತಲ್ಲ, ಬದಲಿಗೆ ಪರಮಾತ್ಮನೇ ಬಂದು ನಮ್ಮೊಳಗೆ ಸೇರುತ್ತಾನೆ ಅಂತಂದ್ರೆ ಹನಿ ರೆಡಿಯಾಗಿರುತ್ತಷ್ಟೇ, ಅದುವರೆಗೂ ಅದು ಹನಿನೇ ಆಗಿರುತ್ತೆ. ಅದು ಆವಾಗ ಯಾವ ದಿನ ಅದು ತಯಾರಾಗುತ್ತೋ ಅದೇ ದಿನ ಅದು ಸಾಗರದ ಒಂದು ಭಾಗ ಆಗ್ಬಿಡುತ್ತೆ. ನಂತರ ಹನಿಯನ್ನು ಎಲ್ಲಿ ಹುಡುಕ್ಲಾಗುತ್ತೆ ಹೇಳಿ? ಸಾಗರ ಹನಿಯ ಮೇಲೆ ಬಿತ್ತು ಅಂತ ಆದ್ಮೇಲೆ ಮತ್ತೆ ಹನಿಯನ್ನು ಎಲ್ಲಿ ಹುಡುಕ್ಲಾಗುತ್ತೆ ಹೇಳಿ? ಹಾಗೇನೆ ನಾನು ಅದೇ, ಅದೇ ನಾನು, ಇದೇ ಕಬೀರರ ಒಂದು ಪದ್ಯಗಳ ಅರ್ಥ. ಅಂದ್ರೆ ಸಾಗರದ ಭಾಗವೇ ನೀನು, ನೀನೇ ಸಾಗರವು ಹೌದು ಅಂತ. ಎಷ್ಟು ಅದ್ಭುತವಾದ ಈ ಎರಡು ಪದ್ಯಗಳನ್ನ ಎಷ್ಟು ಬಾರಿ ಓದಿದ್ರು ಕೂಡ, ಎಷ್ಟು ರೀತಿ ಆಲೋಚಿಸಿದ್ರು ಕೂಡ ವಿಭಿನ್ನ ವಿಭಿನ್ನವಾದ ಚರ್ಚಾ ಲೋಕಗಳಿಗೆ ಇದು ಅರ್ಥವನ್ನ ತಗೊಂಡು ಹೋಗುತ್ತೆ. ಸೊ ಪರಮಾತ್ಮ ನೀನು ಅಂತ ಹೇಳುವಾಗ ಅಲ್ಲಿ ಪರಮಾತ್ಮನನ್ನ ನಾವು ಸ್ವೀಕಾರ ಮಾಡಿರ್ತೀವಿ. ಇಲ್ಲಿ ನೀನು ಪರಮಾತ್ಮ ಅಂತ ಹೇಳಿದಾಗ ಪೂರ್ಣ ಸ್ವೀಕೃತಿ ನಮ್ಮದಾಗಿರುತ್ತೆ. ಪರಮಾತ್ಮ ಎಲ್ಲರ ಒಳಗೆ ಇದ್ದಾನೆ ಅಂತ ಹೇಳೋದು ಬಲು ಸುಲಭ.
ಎಲ್ಲರೂ ಪರಮಾತ್ಮ ಅಂತ ಹೇಳೋದು ಬಲು ಕಠಿಣ. ಎಲ್ಲರ ಒಳಗೆ ಪರಮಾತ್ಮನ ಅಸ್ತಿತ್ವವನ್ನ ನಾವು ಪ್ರತಿಪಾದಿಸ್ತೀವಿ, ಆದ್ರೆ ಎಲ್ಲರೂ ಪರಮಾತ್ಮರೇ ಅಂತ ಹೇಳ್ಬೇಕಾದಾಗ ನಾವು ಕಷ್ಟಪಡ್ತೀವಿ. ಪರಮಾತ್ಮ ಎಲ್ಲರೊಳಗಿದ್ದಾನೆ ಅಂತ ನಾವು ಹೇಳುವಾಗ ಯಾವ ತೊಂದರೆನೂ ಆಗೋದಿಲ್ಲ. ಸಕಲವೂ ಪರಮಾತ್ಮ ಅಂತ ಹೇಳಿದಾಗ ಮನಸ್ಸು ನೂರಾರು ಅಡಚಣೆಗಳನ್ನ ತಂದಿಡುತ್ತೆ. ಯಾವ ರೀತಿ ಅಂತೀರಾ? ಬೈಯುತ್ತಿರುವ ವ್ಯಕ್ತಿಯೂ ಪರಮಾತ್ಮ. ಆತ ಮೊನ್ನೆ ಮೊನ್ನೆನೆ ಕಲ್ ತೂರಿದ್ದ ನಮ್ಗೆ. ಈ ವ್ಯಕ್ತಿ ಕೂಡ ಪರಮಾತ್ಮ, ಎಲ್ಲರೊಳಗೂ ಪರಮಾತ್ಮ ಅಡಗಿದ್ದಾನೆ. ಇದರಿಂದ ನಮ್ಗೆ ಯಾವ ಅಡಚಣೆನೂ ಆಗೋದಿಲ್ಲ. ಏಕೆಂದ್ರೆ ಪರಮಾತ್ಮನನ್ನ ಭಿನ್ನ ತತ್ವ ಅಂತ ನಾವು ಒಪ್ಕೋತೀವಿ. ವ್ಯಕ್ತಿ ಭಿನ್ನ, ಎಲ್ಲಾ ದುಷ್ಟತೆಗಳನ್ನು ನಾವು ವ್ಯಕ್ತಿ ಮೇಲೆ ಹಾಕ್ತೀವಿ, ಆದ್ರೆ ಎಲ್ಲ ಉತ್ತಮತೆಗಳನ್ನ ಮಾತ್ರ ಪರಮಾತ್ಮ ಮೇಲೆ ಹಾಕ್ತೀವಿ. ಹೌದೋ ಅಲ್ವೋ? ಅತಿ ದುಷ್ಟ ವ್ಯಕ್ತಿಯ ಒಳಗೂ ಪರಮಾತ್ಮ ಇದ್ದಾನೆ, ಹೌದೋ ಅಲ್ವೋ? ಹಾಗಾದ್ರೆ ನಮ್ಮ ಮನಸ್ಸು ಯಾವುದೇ ಉಭಯ ಸಂಕಟವನ್ನ ಹೊಂದದೆ, ಯಾವುದೇ ಶಂಕೆಯನ್ನೇ ಇಟ್ಟುಕೊಳ್ಳದೆ ದುಷ್ಟನಲ್ಲಿಯೂ ಪರಮಾತ್ಮ ಅಡಗಿದ್ದಾನೆ, ಇದರಿಂದಾಗಿ ದುಷ್ಟತನಕ್ಕೂ ಪರಮಾತ್ಮನಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅನ್ಕೊಳ್ಳುತ್ತೆ. ಪರಮಾತ್ಮನನ್ನ ಮತ್ತು ನಾವು ಬೇರೆಯಾಗಿಯೇ ನೋಡ್ತೀವಿ, ದುಷ್ಟತನವೇ ಬೇರೆ, ಪರಮಾತ್ಮನೇ ಬೇರೆ ಅಂತ. ಈ ದುಷ್ಟ ವ್ಯಕ್ತಿ ಒಂದು ಪದರದ ತರಹ ಬೇರೆನೇ ಇರ್ತಾನೆ. ದುಷ್ಟತನ ಸ್ವತಃ ಆ ಪದರಗಳನ್ನ ತಾನೇ ಕಡ್ದು ಹಾಕುತ್ತೆ ಅಂತ. ಆಗ ಪರಮಾತ್ಮ ಪ್ರಕಟ ಆಗ್ಬಿಡ್ತಾನೆ. ಸೊ ನಾವ್ ಹೇಳ್ತೀವಿ ನೀನು ಪರಮಾತ್ಮನೇ, ನಾನು ಪರಮಾತ್ಮನೇ ಅಂತ. ಸೊ ಎಲ್ಲರಲ್ಲೂ ದೈವತ್ವ ಇದೆ ಅಂತ. ಇದೊಂದು ಕ್ರಾಂತಿಕಾರಿ ಘೋಷಣೆನೇ ಅಂತ ನನಗನ್ಸುತ್ತೆ. ಯಾಕೆಂತಂದ್ರೆ ನಾವ್ ಏನನ್ನೂ ಬಿಡೋದಿಲ್ಲ. ಸೊ ಪ್ರತಿಯೊಂದನ್ನು ವಿಭಜನೆ ಮಾಡ್ತಾನೆ ಹೋಗ್ತೀವಿ. ಯಾವುದೇ ಅಂಶದಲ್ಲಿ ಪರಮಾತ್ಮ ಇದ್ದಾನೆ ಅಂತ ನಾವು ಒಪ್ಕೊಳ್ಳೋದಿಲ್ಲ. ಬದಲಾಗಿ ಪರಮಾತ್ಮನನ್ನ ನಾವು ಸ್ವತಃ ಒಪ್ಪುವುದಕ್ಕಿಂತ ಮುಂಚೆ ಕಲ್ಪನಾ ಲೋಕದಲ್ಲಿ ಪರಮಾತ್ಮ ಅಡಗಿದ್ದಾನೆ ಅಂತ ಹೇಳ್ತೀವಿ. ಸೊ ಪರಮಾತ್ಮ ಇದ್ದಾನೆ ಅಂತ ಹೇಳೋದು ಮಾತಷ್ಟೇ, ಪದಗಳಷ್ಟೇ. ಇಲ್ಲಿ ನಮ್ಮ ಪ್ರತೀತಿ ಏನೂ ಇಲ್ಲ. ಹೌದಂತೀರೋ? ಸೊ ಇಲ್ಲಿ ಎಲ್ಲಾ ತರಹದಲ್ಲೂ ಸರ್ವಭಾವದಿಂದ ನೀನು ಪರಮಾತ್ಮ ಅನ್ನುವಂತೆ ನಾವು ಯಾರನ್ನಾದ್ರೂ ಇನ್ನೊಬ್ರನ್ನ ನೋಡಿದ್ದೇವಾ? ಒಂದು ವೇಳೆ ನಾವು ಆ ಥರ ನೋಡಿದ್ದೇ ಆದ್ರೆ ಅವತ್ತೇ ಅವರ ಜೀವನದ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗಿಯೇ ಬಿಡುತ್ತೆ. ಸೊ ಆದ್ರೆ ಒಂದನ್ನ ಗಮನಿಸೋಣ, ಹೀಗೆ ಸ್ವಯಂ ಅಂದ್ರೆ ನಮ್ಮಲ್ಲಿಯೂ ಕೂಡ ಬೇರೆಯವರಲ್ಲಿಯೂ ಕೂಡ ನಾವು ಪರಮಾತ್ಮನನ್ನು ನೋಡುವ ರೀತಿಯೇ ಭಿನ್ನ. ಸ್ವಯಂನಲ್ಲಿ ಪರಮಾತ್ಮ ಇದ್ದಾನೆ ಅಂತ ನಾವು ಪ್ರತಿಪಾದಿಸೋದು ಸುಲಭ, ಆದ್ರೆ ಬೇರೆಯವರಲ್ಲಿ ಪರಮಾತ್ಮನನ್ನ ನಾವು ನೋಡಲು ಶಕ್ತರಾಗ್ಬೇಕಾದ್ರೆ, ಇಚ್ಛಿಸ್ಬೇಕಾದ್ರೆ ನಾವು ತುಂಬಾನೇ ದೊಡ್ಡ ಹಂತವನ್ನ ತಲುಪಬೇಕು. ನಾನು ಪರಮಾತ್ಮ ಅನ್ನುವಂಥದ್ದನ್ನು ಸ್ವೀಕರಿಸಲು ಯಾರು ಬೇಕಾದ್ರೂ ರೆಡಿ ಆಗ್ತಾರೆ, ಆದ್ರೆ ಇನ್ನೊಬ್ಬರನ್ನ ಪರಮಾತ್ಮ ಅಂತ ನಂಬಲು ನಾವು ಅಷ್ಟು ಈಸಿಯಾಗಿ ರೆಡಿ ಆಗೋದಿಲ್ಲ. ಒಂದನ್ನ ಗಮನಿಸಿ, ಯಾರು ಇನ್ನೊಬ್ಬರನ್ನ ಸ್ವೀಕರಿಸಲು ತಯಾರಾಗೋದಿಲ್ವೋ ಅವರು ಎಷ್ಟಾದರೂ ಹೇಳಲಿ, ಸ್ವಯಂವನ್ನು ಸಹ ಅವರಿಂದ ಒಪ್ಲಿಕ್ಕಾಗೋದಿಲ್ಲ, ಸ್ವತಃ ಅವರನ್ನು ಕೂಡ ಅವ್ರು ಒಪ್ಲಿಕ್ಕಾಗೋದಿಲ್ಲ. ಇನ್ನೊಬ್ಬರನ್ನ ಸ್ವೀಕರಿಸಿಯೇ ನಮ್ಮೊಳಗಿನ ಭಗವಂತನನ್ನ ನಾವು ಆಳವಾಗಿ ಒಪ್ಪಲಿಕ್ಕೆ ಸಾಧ್ಯ. ಹಾಗಾದ್ರೆ ಇಲ್ಲೊಂದು ವಿಚಾರ, ನಾವೆಲ್ಲ ಸೇರಿ ಒಂದು ಪ್ರಯೋಗ ಮಾಡಬಾರ್ದೇಕೆ? ಒಂದು ದಿನದ ಮಟ್ಟಿಗೆ ಒಂದು ವೃತವನ್ನ ಕೈಗೊಳ್ಳೋಣ. ಅದೇನ್ ವೃತ ಅಂತೀರಾ? ಸಾಕಷ್ಟು ತರದ ವೃತಗಳನ್ನ ಆಲ್ರೆಡಿ ನೀವು ಮಾಡಿರ್ತೀರಿ. ಇಡೀ ದಿನ ಹಸಿದುಕೊಂಡಿರ್ತೀರಿ, ಉಪವಾಸ ಮಾಡಿರ್ತೀರಿ, ಹಸ್ಕೊಂಡಿರ್ತೀರಿ ಹೊರತಾಗಿ ಮತ್ತೇನು ಆಗಿರೋದಿಲ್ಲ. ಇಡೀ ದಿನ ನಾನು ತುಪ್ಪ ತಿನ್ನೋದಿಲ್ಲ ಅಂತ ವೃತ ಮಾಡಿದವ್ರು ಇದ್ದಾರೆ. ತಿಂದೇ ಇದ್ರೆ ಏನ್ ವ್ಯತ್ಯಾಸ ಆಗುತ್ತೆ? ದಿನ ಇಡೀ ಇದನ್ ಮಾಡೋದಿಲ್ಲ ಅದನ್ ಮಾಡೋದಿಲ್ಲ ಅಂತ ಹತ್ತು ಹಲವು ವೃತಗಳನ್ನ ನಮ್ಮಲ್ಲಿ ಎಲ್ರು ಮಾಡಿಯೇ ಇರ್ತಾರೆ. ಸೊ ದಿನ ಇಡೀ ಯಾರೇ ಎದುರಾಗಲಿ ಅವರನ್ನ ಪರಮಾತ್ಮ ಅಂತ ಒಪ್ಪಿ ಸಾಗಿರಿ ಅಂತ ಹೇಳಿದ್ರೆ ಏನಾದ್ರಾಗ್ಲಿ ಪೂರ್ತಿ ಪರಮಾತ್ಮ ಅಂತ ಅವರನ್ನ ನೋಡಿ ಯಾವ ಅಂಶವನ್ನು ಅಳಿಸಿ ಹಾಕ್ಬೇಡಿ. ಒಂದು ದಿನ ಹೀಗೊಂದು ವೃತವನ್ನ ಮಾಡಿ ನಂತರ ನಮ್ಮ ಜೀವನ ಹಿಂದಿದ್ದ ಜೀವನ ಆಗಿರೋಕ್ ಸಾಧ್ಯವೇ ಇಲ್ಲ. ವೃತದ ಅರ್ಥವೇ ಅದು. ಹಿಂದಿದ್ದ ಜೀವನ ವೃತ್ತಿ ಮತ್ತೆ ವಾಪಸ್ ಆಗದೇ ಇರೋದು, ಅದನ್ನ ನಾವು ವೃತ ಅಂತ ಕರಿಬೇಕಾಗುತ್ತೆ. ಒಂದು ವೇಳೆ ವೃತವನ್ನ ಮಾಡಿ ಆದ ಮೇಲೂ ಕೂಡ ಹಿಂದಿನದೇ ವ್ಯಕ್ತಿ, ಹಿಂದಿನದೇ ಜೀವನ, ಹಿಂದಿನದೇ ಗುಣಗಳು ನಮ್ಮಲ್ಲಿ ಇರ್ತವೆ ಅಂತಾದ್ರೆ ವೃತಕ್ಕೇನಿದೆ ಸ್ವಾಮಿ ಅರ್ಥ? ಹೌದಲ್ವಾ? ಇಡೀ ದಿನ ಊಟ ಮಾಡ್ಲಿಲ್ಲ, ಮರುದಿನ ಏನ್ ಮಾಡ್ತೀವಿ? ನಿನ್ನೆದು ಇವತ್ತಿಂದು ಸೇರ್ಸಿ 2 ಪಟ್ಟು ತಿಂದ್ಬಿಡ್ತೀವಿ. ವ್ಯಕ್ತಿ ಹೇಗಿದ್ದನೋ ಹಾಗೇ ಇರ್ತಾನೆ, ಇದಕ್ಕಿಂತಲೂ ಹೆಚ್ಚು ಕೆಡಬಹುದು. ಏಕೆಂದ್ರೆ ವೃತ ಮಾಡಿದೆ ಅನ್ನೋ ಭಾವನೆ ಕೂಡ ನಮ್ಮಲ್ಲಿ ತುಂಬಿಟ್ಟಿರುತ್ತೆ, 2 ದಿನದ ಊಟಾನೂ ಮಾಡ್ಲಾಗಿರುತ್ತೆ. ಈಗ ಇನ್ನೊಂದು ಸಮಸ್ಯೆ ಬಂತು, ಹಸಿದುಕೊಂಡಿದ್ದೆ, ಶರೀರವನ್ನ ಉಪವಾಸ ಕೆಡವಿದ್ದೆ, ಜೊತೆಗೆ ಶರೀರ ಉಪವಾಸವನ್ನ ಕೆಡವಿ ಮನಸ್ಸಿಗೆ ಅಹಂಕಾರದ ಹೊಟ್ಟೆಯನ್ನು ತುಂಬಿಸ್ಬಿಟ್ಟೆ. ಸೊ ಅಹಂಕಾರ ಹೆಚ್ಚಾಯ್ತಲ್ವೇ? ವೃತದ ಅರ್ಥ ಏನ್ ಬಂತು? ಹಾಗಾದ್ರೆ ಒಂದು ದಿನ ಖಂಡಿತ ಈ ಒಂದು ವೃತವನ್ನ ನಾವೆಲ್ಲರೂ ಮಾಡ್ಲೇಬೇಕು. ಆ ದಿನ ಏನೊಂದನ್ನು ನಾವು ರಿಜೆಕ್ಟ್ ಮಾಡೋದೇ ಬೇಡ, ಅಪೋಸ್ ಮಾಡೋದೇ ಬೇಡ, ಎಲ್ಲವನ್ನ ಸ್ವೀಕಾರ ಮಾಡೋಣ. ಇದರ ಅರ್ಥ ಪರ್ಯಾಯವಾಗಿ ಆ ವೃತವನ್ನ ಕೈಗೊಂಡ ದಿನ ಏನೊಂದನ್ನು ಅಸ್ವೀಕಾರ ಮಾಡೋದೇ ಬೇಡ, ಏನೊಂದನ್ನು ಕೆಟ್ಟದ್ದು ಅಂತ ಹೇಳೋದೇ ಬೇಡ, ಸಕಲದಲ್ಲೂ ಪರಮಾತ್ಮನನ್ನೇ ನೋಡುತ್ತಾ ಹೋಗ್ಬೇಕು. ಹೆದರಿಕೆ ಆಯ್ತಲ್ವಾ? ಯಾಕೆ ಗೊತ್ತಾ? ಯಾರಾದ್ರೂ ಬಂದು ಹೊಡೆದ್ ಬಿಡಬಹುದು ಅಂತ. ಮತ್ತ ಅವಾಗ ಏನ್ ಮಾಡೋದು? ಹೆದರಿಕೆ ಆಗೇ ಆಗುತ್ತೆ. ಈ ಸ್ಥಿತಿಯಲ್ಲಿ ಯಾರಾದ್ರೂ ನಾವು ಇಂತಹ ಒಂದು ವೃತವನ್ನ ಮಾಡ್ತೀವಿ ಅಂತ ಗೊತ್ತಾತು ಅಥವಾ ಘೋಷಣೆ ಮಾಡ್ಬಿಟ್ವಿ ಅಂದ್ರೆ ಯಾರ್ ಬೇಕಾದವ್ರು ಬಂದು ನಮ್ಮನ್ನು ಹೊಡಿಬಹುದು, ಲೂಟಿ ಮಾಡಬಹುದು. ಒಂದು ದಿನದ ಮಟ್ಟಿಗೆ ನೀವು ಈ ವೃತವನ್ನ ಹೀಗೆ ಕೈಗೊಂಡಿದ್ದೀರಿ ಅಂತ ಯಾರಿಗಾದ್ರೂ ಗೊತ್ತು ಮಾಡಬೇಡಿ ಅಷ್ಟೇ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಧರ್ಮ ಅನ್ನುವಂಥ ಪ್ರಶ್ನೆ ಬರುತ್ತೆ.
ನಾವು ಈ ವೃತವನ್ನ ಕೈಗೊಳ್ಬೇಕಾದ್ರೆ ನಮ್ಮಲ್ಲೊಂದು ಮಹಾನ್ ಶಕ್ತಿ ಬೇಕು. ಆ ಶಕ್ತಿ ಏನು ಅಂತೀರಾ? ಅದೇ ಅಭಯ, ಅದೇ ಧರ್ಮ. ಧರ್ಮ ಅನ್ನೋದು ಅಭಯದಲ್ಲಿನ ಒಂದು ಜಿಗಿತ. ನೀವು ಅಭಯರಾಗಿರ್ತೀರಿ, ಅದರಲ್ಲಿಯೇ ಒಂದು ಉನ್ನತ ಸ್ಥಾನವನ್ನ ತಲುಪಿದ್ರೆ ಅದೇ ನಿಮ್ಮ ಧರ್ಮ ಪಾಲನೆ. ಮತ್ತು ಎಲ್ಲರಲ್ಲೂ ಪರಮಾತ್ಮನನ್ನ, ಭಗವಂತನನ್ನ ಕಾಣುವ ವೃತ ಏನಿದೆಲ್ಲ ಅದು ಅಭಯದ ಒಂದು ಮಹಾನ್ ಪ್ರಯೋಗ ಅಂತಾನೆ ನಾನು ಹೇಳ್ತೀನಿ. ಸೊ ಈಗ ನಿರ್ಧಾರ ಮಾಡಿ, ಇಂತಹ ಒಂದು ಪ್ರಯೋಗವನ್ನ ಮಾಡ್ಬೇಕಾ? ಯಾಕೆ ಮಾಡ್ಬೇಕು ಹೇಳಿ? ನಮ್ಮಲ್ಲೊಂದು ಅಹಂಕಾರದ ವ್ಯಕ್ತಿ ಕುಳಿತುಕೊಂಡಿದ್ದಾನೆ, ನಿಮಗೆ ಗೊತ್ತಿಲ್ಲದೆ ಆತ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಹಾಗಾದರೆ ಅಹಂಕಾರವನ್ನ ದಾಟದ ಹೊರತು ಭಗವಂತನ ಮಾರ್ಗವನ್ನ, ದ್ವಾರವನ್ನ, ಮೋಕ್ಷವನ್ನ ನಾವು ಕಾಣಲಾರೆವು. ಹಾಗಾಗಿ ಈ ವೃತವನ್ನ ಮಾಡಲೇಬೇಕು. ನಮ್ಮ ಎದುರುಗಡೆ ಬರುವಂತಹ ಪ್ರತಿಯೊಂದು ವಸ್ತು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಭಗವತತ್ವವನ್ನೇ ನಾವು ನೋಡಬೇಕು. ಸೊ ಒಂದು ದಿನದ ಮಟ್ಟಿಗೆ ನಾವೇನಾದರೂ ಪರಮಾತ್ಮನನ್ನ ಎಲ್ಲರಲ್ಲೂ ಎಲ್ಲ ಕಡೆಯೂ ನೋಡಲಾದೆವು ಅಂತಾದ್ರೆ ನಾವು ನಿನ್ನೆಯ ವ್ಯಕ್ತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನೇನನ್ನೋ ನೋಡುವ ತಪ್ಪನ್ನ ನಾವೆಂದೂ ಮಾಡೋದೇ ಇಲ್ಲ. ಹೌದು ಫ್ರೆಂಡ್ಸ್, ನಾವು ಯಾರನ್ನೇ ನೋಡ್ಲಿ ಆತನೊಳಗಿರೋ ಭಗವಂತನನ್ನು ಹುಡುಕೋದನ್ನು ಬಿಟ್ಟು ಬೇರೆ ಬೇರೆ ಎಲ್ಲವನ್ನು ಹುಡುಕ್ತೀವಿ. ಆತನಲ್ಲಿರುವ ವೀಕ್ನೆಸಸ್ಗಳನ್ನ, ಆತನ ತಪ್ಪುಗಳನ್ನ, ಆತನಲ್ಲಿರುವ ಕೆಟ್ಟದ್ದನ್ನ ನಾವು ಹುಡುಕೋ ಪ್ರಯತ್ನವನ್ನ ಮಾಡ್ತೀವಿ. ಒಂದ್ ವೇಳೆ ಈ ವೃತವನ್ನ ನಾವು ಸಕ್ಸಸ್ಫುಲ್ ಆಗಿ ಮಾಡಿದ್ವಿ ಅಂತಂದ್ರೆ ಇನ್ನೆಂದೂ ನಾವು ಇನ್ನೊಬ್ಬರಲ್ಲಿ ತಪ್ಪನ್ನು ಹುಡುಕೋದೇ ಇಲ್ಲ. ಯಾಕಂದ್ರೆ ಒಂದು ದಿನದ ಈ ವೃತವನ್ನ ನಾವು ಮಾಡಿದಾಗ ನಮ್ಮ ಮೇಲೆ ನಮಗೆ ಅಪರಿಮಿತವಾದ ಆನಂದದ ಮಳೆ ಸುರಿಯುತ್ತೆ. ಹೌದು, ಆಗ ಅದು ನಮ್ಮನ್ನ ಯಾವ ರೀತಿ ಸೆಳೆಯುತ್ತೆ ಅಂತಂದ್ರೆ ಹನಿಯಲ್ಲಿ ಸಾಗರ ಬಂದು ಬೀಳೋದು ಅಂತ ಏನ್ ಕಬೀರರು ಹೇಳಿದ್ರಲ್ಲ, ಇದೆ. ಸಂಪೂರ್ಣ ಸ್ವೀಕೃತಿ ನೀವಾದಾಗ ನಿಮ್ಮ ಹತ್ರವೇ ಭಗವಂತ ಬಂದು ಬಿಡ್ತಾನೆ. ನಾನು ಹನಿ, ನನ್ನ ಸುತ್ತಲೂ ಅದೇನಿದೆಯೋ ಅದೆಲ್ಲವೂ ಸಾಗರ, ಹೌದಿಲ್ವಾ? ಸೊ ಅದಾವ ದಿನ ನಾನು ಅದರಲ್ಲಿ ಪರಮಾತ್ಮನನ್ನ ಕಾಣ್ತೀನಿ. ಆ ದಿನ ನನ್ನ ಹೃದಯದ ಬಾಗಿಲು ಆತನಿಗಾಗಿ ಸಂಪೂರ್ಣ ತೆರೆದುಕೊಂಡ್ಬಿಡುತ್ತೆ. ಆ ದಿನ ಸಾಗರವೇ ಬಂದು ಹನಿಯಲ್ಲಿ ಬಿದ್ದು ಬಿಡುತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬಾ ಮೌಲಿಕವಾದಂತಹ ವಿಷಯ. ಸೊ ಇಲ್ಲಿ ಬೇರೆ ಯಾವುದೇ ಧರ್ಮ ಮತ್ತೊಂದು ಏನನ್ನೂ ಸೇರಿಸದೆ ಕೇವಲ ನಾವು ವ್ಯಕ್ತಿಗತವಾಗಿ ಸಂಪೂರ್ಣವಾಗಿ ಸ್ವೀಕೃತಿಯನ್ನ ಸ್ವೀಕರಿಸದ ಹೊರತು ನಾವೆಂದೂ ನಮ್ಮ ದೇಹ ಭಾವವನ್ನ, ಅಹಂಭಾವವನ್ನ ದಾಟಲು ಸಾಧ್ಯವೇ ಇಲ್ಲ.
ಉನ್ನತವಾದಂತಹ ಆತ್ಮ ಸಂತೋಷವನ್ನ ಪಡೆಯೋದಕ್ಕಿರೋ ಒಂದೇ ಒಂದು ಮಾರ್ಗ ಕಟ್ಟುನಿಟ್ಟಾಗಿ ಒಂದು ದಿನದ ಮಟ್ಟಿಗೆ ಈ ವೃತವನ್ನ ಮಾಡಲು ನಾವು ಶಕ್ಯರಾಗೋದು. ಒಂದು ಜಂಪ್, ಒಂದು ಶಿಫ್ಟ್ ನಮ್ಮಲ್ಲಿ ಆಗುತ್ತೆ. ಹೌದು ಫ್ರೆಂಡ್ಸ್, ನಾವೆಷ್ಟೇ ಜ್ಞಾನವನ್ನು ಹೊಂದಿದ್ರು, ತಿಳುವಳಿಕೆಯನ್ನು ಹೊಂದಿದ್ರು, ಹತ್ತಾರು ಸಿದ್ಧಿ ಪುರುಷರ ಹತ್ತಾರು ಸಿದ್ಧಾಂತಗಳ ಎಲ್ಲ ಅರ್ಥವನ್ನ ತಿಳಿದುಕೊಂಡಾಗಿದ್ದಲೂ ಕೂಡ ನಮ್ಮಲ್ಲಿ ಸಂಪೂರ್ಣ ಸ್ವೀಕೃತಿಯನ್ನು ಹೊಂದುವುದು, ನಿಜವಾಗಿಯೂ ಕೂಡ ಭಗವತತ್ವ ದೈವತ್ವ ಎಲ್ಲಿದೆ ಅಂತ ಕಂಡುಕೊಳ್ಳೋದೇನಿದೆಯಲ್ಲ, ಇದು ಅಷ್ಟು ಮಾತ್ರದ ಸುಲಭ ಸಂಗತಿಯಲ್ಲ. ಇದನ್ನು ಹೊಂದಬೇಕಾದ್ರೆ ಆಂತರಿಕವಾಗಿ ನಾವು ಮೊದಲು ರೆಡಿ ಆಗ್ಬೇಕು. ಪ್ರತಿಯೊಬ್ಬರನ್ನ ಪ್ರತಿಯೊಂದನ್ನ ಸ್ವೀಕಾರ, ಸಂಪೂರ್ಣ ಸ್ವೀಕಾರ ಮಾಡುವಂತಹ ಮನಸ್ಥಿತಿಯನ್ನ ನಾವು ಹೊಂದಬೇಕು. ಆಗ ಮಾತ್ರ ನಾವು ಈ ಹನಿ ಮತ್ತು ಸಾಗರದ ಶೋಧನೆಯಲ್ಲಿ ಏನ್ ತೊಡಗಿದ್ದೇವೆ, ಇದರ ಉಪಸ್ಥಿತಿಯನ್ನ ಅನ್ವೇಷಣಿಸುತ್ತಾ ನಾವು ಹೊರಟಿದ್ದೀವಲ್ಲ, ಸೊ ನಾವು ಸರಿಯಾದ ದಿಕ್ಕಿನಲ್ಲಿ ಹೋಗೋದಕ್ಕೆ ಸಾಧ್ಯ. ನಾವು ಎಷ್ಟೇ ಹುಡುಕಾಟವನ್ನ ಮಾಡಿರ್ಲಿ, ಎಷ್ಟೇ ಜ್ಞಾನವನ್ನ ಸಂಪಾದನೆ ಮಾಡಿರ್ಲಿ, ನಮ್ಮ ಹೃದಯವನ್ನ ನಾವು ಮುಚ್ಚಿದ ಬಾಗಿಲಿನ ತರ ಇಟ್ಕೊಂಡ್ವಿ ಅಂದ್ರೆ ಎಷ್ಟು ಹಿಮಾಲಯ ಯಾತ್ರೆಯನ್ನ ಮಾಡಿದ್ರು ಏನು ಉಪಯೋಗ? ಮಕ್ಕಾ ಮದೀನಾ ಕಾಶಿ ಯಾತ್ರೆಗಳು ನಡೀತಾನೆ ಇರುತ್ತವೆ, ಹೃದಯದ ಬಾಗಿಲು ಮುಚ್ಚಿಬಿಟ್ಟಿರುತ್ತೆ. ಎಲ್ಲಾದರೂ ಸುತ್ತಾಡಿ ಬರ್ಲಿ, ಹನಿ ತನ್ನನ್ನು ತಾನು ಸುತ್ತಲೂ ಮುಚ್ಕೊಂಡಿದ್ರೆ ಆಗ ಅದು ಸಾಗರದ ಆಳದಲ್ಲಿ ಹೇಗ್ ಬೀಳುತ್ತೆ? ಹನಿ ತನ್ನ ಸುತ್ತಲೂ ಕೋಟೆ ಕಟ್ಕೊಂಡಿದ್ರೆ ಎಲ್ಲೇ ಸುತ್ತಾಡ್ ಬನ್ರಿ, ಎಷ್ಟು ಮಹಾತ್ಮರ ಸನ್ನಿಧಿಯ ಬಳಿ ಹೋಗ್ ಬನ್ನಿ, ಸಾಗರದ ಬಳಿ ತಲುಪಿದಾಗಲೂ ಕೂಡ ಅದಕ್ಕೆ ಸಾಗರದಲ್ಲಿ ಬೀಳೋದಕ್ಕಾಗೋದಿಲ್ಲ. ಹನಿಗೂ ಸಾಗರದಲ್ಲಿ ಬೀಳುವಂತ ಧೈರ್ಯವನ್ನ ಒಟ್ಟುಗೂಡಿಸೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅದೇ ನೀನು, ನೀನು ಅದೇ ಅನ್ನುವ ಕಬೀರರ ವಾಣಿಯ ಅರ್ಥವನ್ನ ನಾವು ತಿಳ್ಕೊಳ್ಳೇಬೇಕು. ಸೊ ನಾವೇನ್ ಈ ಪ್ರಪಂಚವನ್ನ ಕಾಣ್ತಾ ಇದ್ದೀವಿ, ಅದಕ್ಕಂತ ಒಂದು ಬೆಳಕಿದೆಯಲ್ಲ, ಆ ಬೆಳಕು ನಾವಾಗೇ ಬಿಡಬೇಕು ಅಂತಂದ್ರೆ ಸಂಪೂರ್ಣ ಸ್ವೀಕೃತಿಯನ್ನ ನಾವು ಹೊಂದಬೇಕು. ಸಂಪೂರ್ಣ ಸ್ವೀಕೃತಿಯ ಅನುಭವ ನಮಗಾಗ್ಬೇಕಾದ್ರೆ ನಾವು ವ್ಯಕ್ತಿಗತ ಸಮಾಜದಲ್ಲಿ ಬದುಕ್ತಾ ಇದ್ದು ವ್ಯಕ್ತಿ ವ್ಯಕ್ತಿಗಳನ್ನ ಒಬ್ಬೊಬ್ಬರನ್ನಾಗಿ ಸ್ವೀಕಾರ ಮಾಡುವಂತಹ ರೀತಿಯನ್ನ ತಿಳ್ಕೊಳ್ಬೇಕು. ಅದು ಯಾವ ರೀತಿ ಅಂತೀರಾ? ಎಲ್ಲರಲ್ಲೂ ದೈವತ್ವವನ್ನ ಗುರುತಿಸುವಂಥದ್ದಾಗ್ಬೇಕು. ಅದಕ್ಕೆ ನಮ್ಮ ಪತ್ರಿಜಿಯವರು ಹೇಳ್ತಾರೆ, ಎಲ್ಲರಲ್ಲೂ ಇರುವುದು ಒಬ್ಬರೇ, ನಿನ್ನಲ್ಲೂ ನನ್ನಲ್ಲೂ ನಾನೇ ಇದ್ದೀನಿ ಅಂತ. ಇನ್ನೊಬ್ಬರಲ್ಲಿ ನನ್ನ ನಾನು ಕಾಣಕ್ ಶುರು ಮಾಡಿದಾಗ ನನ್ನನ್ನ ನಾನು ದೇವರಂತ ಒಪ್ಕೊಳ್ಳೋದು ಎಷ್ಟು ಸುಲಭನೋ ಹಾಗೆ ಇನ್ನೊಬ್ಬರನ್ನ ಒಪ್ಕೊಳ್ಳೋದು ಕೂಡ ಅಷ್ಟೇ ಸುಲಭ. ಸೊ ಹಾಗಾಗಿ ದೈವತ್ವವನ್ನು ಗುರುತಿಸುವ ಈ ಒಂದು ದಿನದ ವೃತವನ್ನ ಖಂಡಿತವಾಗಿ ಎಲ್ಲರೂ ಪ್ರಯತ್ನ ಮಾಡಿ ನೋಡೋಣ. ಅದರಿಂದ ಏನ್ ಬದಲಾವಣೆ ಆಗುತ್ತೆ ನಮ್ಮ ವ್ಯಕ್ತಿತ್ವದಲ್ಲಿ, ವಿಚಾರಧಾರೆಯಲ್ಲಿ, ನಾವು ಹೋಗ್ತಾ ಇರುವಂತ ಸಾಧನೆಯ ಹಾದಿಯಲ್ಲಿ ಏನೇನ್ ಬದಲಾವಣೆ ಸಿಗುತ್ತೆ ಅನ್ನೋದನ್ನ ಅನುಭವಿಸೋದಕ್ಕಾದ್ರೂ ಖಂಡಿತ ಈ ವೃತವನ್ನ ನಾವೆಲ್ಲರೂ ಮಾಡೋಣ. ಫ್ರೆಂಡ್ಸ್, ದಯವಿಟ್ಟು ಸ್ವೀಕೃತಿಯ ಮನಸ್ಥಿತಿಯನ್ನ ಹೊಂದದ ಹೊರತು ಸಾಧನೆಯಲ್ಲಿ ಒಂದು ಹೆಜ್ಜೆ ಕೂಡ ನಾವು ಮುಂದಕ್ಕೆ ಹೋಗೋದಕ್ಕಾಗೋದಿಲ್ಲ ಅನ್ನೋ ಸತ್ಯವನ್ನ ಎಲ್ಲರೂ ನೆನ್ಪಿಟ್ಕೊಳ್ಳಿ. ಹಾಗೇನೆ ಎಲ್ಲರಲ್ಲೂ ಪರಮಾತ್ಮನನ್ನೇ ನೋಡುವಂತ ಒಂದು ದಿನದ ವೃತ್ತವನ್ನ ಖಂಡಿತವಾಗಿಯೂ ಎಲ್ಲರೂ ಮಾಡಿ ನೋಡಿ. All the best friends. ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರ ತಲೆಯಲ್ಲೂ ಹುಳ ಬಿಡಿ. ಖಂಡಿತವಾಗಿ ಎಲ್ಲರೂ ಆಲೋಚನೆಗೆ ಇಳದೇ ಇಳಿತಾರೆ. So thank you friends.